ಹಿರಿಯರಿಗೆ
ಏನಾತ್ರಿ?
ಬಾ ನಮಸ್ಕಾರ ನಮಸ್ಕಾರ ತಮ್ಮ ಬಾ ಅಂದ್ರ ಅವ್ರು.
ಹಾ ಹಾ
ನಾನು ನಮಸ್ಕಾರ ಒಂದು ಹೊತ್ತು, ಅವ್ರ ನಮಸ್ಕಾರ ತಿರುಗಿ ಎರಡು ಬಂದು.
ಹಾ ಯಾರು ಬಂದು ನಮಸ್ಕಾರ?
ಅದೇ ನಮ್ಮ ಇಸ್ಲಾಂ ಧರ್ಮದವ್ರು ಸಲಾಮ್ ಅಲೇಕೋಮ್ ಅಂದ ಕೂಡ್ಲೇನ
ಅಚ್ಚಿಗಡೆ ಅವ್ರು ಏನತ್ತಾರು?
ಅಲೇಕೋಮ್ ಸಲಾಂ ಬಾ ತಮ್ಮ ಅಂತಾರ.
ಅಲೇಕುಮ್ ಸಲಾಂ ಭಾತಾರ್.
ಹೌದಿಲ್ಲ?
ಹಾ ಹಾ
ಅದ್ರಂತೆ ಆ ಗುಳ್ಳ ಒಂದ್ ಹರಿದರೇನು, ಜೋಕ್ಮಾರಂದ ಮುರಿದ್ರೇನುವ ಕೇಳ ಕೊಟ್ಟೆ ಅಕ್ಕಿ ಆಡುನ್ರಿ.
ಏನಾಗ್ತದ? ಅಕ್ಕಿ ನೋಡ್ರಿ ಹಾಗೆ ಆಗ, ಆಗ, ಆಗ,
ವರ್ಷಕ್ಕೊಮ್ಮೆ ದಿವಳಿ ಹಬ್ಬಕ ಬರುದಿಲ್ಲ ನಡಬಾರ್ಕ ಮಾಪಚ್ಚಿ ಅಕ್ಕಿ ಐದ ಸೇರ. ಬಾಳೆಹಣ್ಣ ಬೇಕು ಇನ್ನೂರು ಹೊದಿನಾರ.
ಬೇಕ್ ಬೇಕ.
ಹಾಲು ಮತ ಕುರುಬರ ನಮ್ಮ ಕುಲಕ ಕಲೀಲ ಕಡಿ ತನಕ. ಕಂಬಳಿ ಚಾಜಕ ಬುಣದಿ ವ್ಯವಹಾರ. ಗುರುವ ಪುತ್ರ ಬಲ್ಲ ಇದ್ರ ಸಾರ ಕೇಳ ಇದ್ರ ಸಾರ. ಉಣ್ಣ ಕಿವಿ ಬಡ್ಡಾಡ ಸೂಲ ಇಲ್ಲದೆ ಗೊಡ್ಡ ಆಡ. ಸೂಲ ಇಲ್ಲದೆ ಸೂಲ ಇಲ್ಲದೆ ಗೊಡ್ಡಾಡ ಸೂಲ ಇಲ್ಲದೆ ಗೊಡ್ಡ ಆಡ. ಏ ಗುಣ್ಣ ಕಿವಿ ಬಡ್ಡಾಡ
ಏನಾಗ್ತದ?
ಸೂಲ ಇಲ್ಲದೆ ಗೊಡ್ಡ ಆಡ ನೋಡ.
ಹೌದ್ ಹೌದ.
ಈಗ ಹುಲಗ ಬಣ್ಣ ಹೊಂತಿನ ಗಿನ್ನ ಏನು ಸುದ್ದೈತಿ? ಅದೇ ಗಿಣ್ಣಿಗಾಗಿ ಒಂಟ ಮಲಿ ಹಿಡ್ದ ಗುದ್ದೈತಿಯ.
ಆ ಇದ್ದ ದೇವ್ರ ಇದ್ದಲ್ ಮತ್ತು ಬಿದ್ದ ದೇವ್ರ ನೆನಸೋದಾಯ್ತು.
ಹೌದಾ?
ಕೇಳ ಮೊದಲು ಹೊತ್ತ ಬಂತ ನಿದ್ಗಣ್ಣ ಮಾನವರೆಲ್ಲ
ಏನ್ ಮಾಡ್ಯಾರ?
ಇದ್ದಟ್ಟಾಸ್ತಿ ಕಳ್ಕೊಂಡ್ರ ಖುಲ್ಲ.
ಹೌದ್ ಹೌದ.
ಇವರು ಇದ್ದಟ್ಟಾಸ್ತಿ ಕಳ್ಕೊಂಡ್ರ ಖುಲ್ಲ, ಇದ್ದಟ್ಟಾಸ್ತಿ ಕಳ್ಕೊಂಡ್ರ ಖುಲ್ಲ. ಏ ನಿದ್ದಿಗಣ್ಣ ಮಾನವರೆಲ್ಲ
ಏನ್ ಮಾಡ್ಯಾರ?
ಇದ್ದಟ್ಟಾಸ್ತಿ ಕಳ್ಕೊಂಡ್ರ ಖುಲ್ಲ.
ಹೌದ್ ಹೌದ.
ಇರ್ಲಾಕ ಜಾಗ ಉಳಿಲಿಲ್ಲ, ಮುಂದ ಹೆಂಗ ಮಾಡುದು?
ಏನ ತವಾಗ?
ಮಾಡುವ ಮಾಡುವ ಬರ್ಲಿ ಕಲೀರಿ ನೀವು ಪದ ಹಾಡುದುವ.
ಹೌದ್ ಹೌದ.
ಮಾಡುದ ಬರ್ಲಿ ಬದಲ ಕಲೀರಿ ನೀವು ಪದ ಹಾಡುದು.
ಕರೆ ನೀವು ಪದ ಹಾಡೋದು.
ಆ ಬಾಗಸ್ದವಂಗ ಭಾಗಕಾರ, ಭಾಗ ಇಲ್ದಂಗ ಗುಣಾಕಾರ.
ಹೌದ್ ಹೌದ.
ನೋಡ ವಜಾಬಾಕಿ ಮಾಡಿರು ನಾ ಎಂದ ತೀರುದು.
ಎಂದ ತೆರೋದು ಹಾಗೆ ಆಗ ಹಾಗೆ ಆಗ.
ಏ ಇದು ಅಲ್ಲ ತೆಲ್ಸಂಗದಕ್ಕಿ
ಏನ
ಮತ್ತೇನ ಕೇಳತಾಳುವ?
ಏನತಾಳು?
ಇನ್ನ ನಮಸ್ಕಾರ ಕೇಳತಾಳು ಸುಟ್ಟಟೂರಾಗ.
ಕೇಳತಾಳ.
ಮೊದಲ ಮಾಡಿದವಂಗ ಎಟ್ಟ ನಮಸ್ಕಾರ ಈಗ,
ಹಾ ಕೇಳತಾಳು.
ಹಿಂದಾಗಡೆ ಮಾಡಿದವಂಗ ಎಟ್ಟ ಮುಟ್ಟ್ಯಾವೀಗ. ಏ ಮೊದಲ ಮಾಡಿದವಂಗ ಎಟ್ಟ ಬಿದ್ದು ಹಿಂದಗಡೆ ಮಾಡಿದವಂಗ ಇದನ್ನ ಸರಿಯಾಗಿ ಕೇಳ ಹುಡುಗಿ ಎನ್ನ ಮ್ಯಾಗ.
ಏನಾತು? ಎಲ್ಲ ಮ್ಯಾಗ
ಏ ಮೊದಲ ನಮಸ್ಕಾರ ಅಂತ ಸುಟ್ಟಟ್ಟಿ ಹಿರಿಯರಿಗಿಯ
ಏನಾಗ್ತದ? ಏನಾತ್ರಿ?
ಬಂದ ಕೂಡಲೇ ನಮಸ್ಕಾರ ಮಾಡಿ ಬರುವಾಗ ನಮಸ್ಕಾರ ನಮಸ್ಕಾರ ಅವರು ಅಂದಾಗ
ಏನಾತು? ಹಾ ಏನಾತ ಅವಾಗ?
ಅವರು ಎರಡು ನಮಸ್ಕಾರ ತಿರುಗಿ ಬಂದಾಗ
ಆಗ.
ಮೊದಲ ಮಾಡಿದ ಒಂದು ಒಂದ ಬಿತ್ತು, ಹಿಂದಗಡೆ ಎರಡು ಬಂದುವ.
ಬಂದು
ಇದರಂತೆ ವಿಚಾರ ಹೇಳತೀನಿ ಎನ್ನ ಮ್ಯಾಗ.
ಏನ ಮ್ಯಾಗ ಹಾಗೆ ಆಗ ಆಗ ಆಗ.
ತಮ್ಮ ಏನ್ ಕೇಳ್ತಾಳ?
ಏನ್ ಕೇಳ್ತಾರು?
ಮೊದಲ ಮಾಡಿದ ಒಂದು ನಮಸ್ಕಾರ ಎಟ್ಟ ಮುಟ್ಟಿತ್ತ,
ಹಾ ಹಾ ಕೇಳತಾರ.
ಹಿಂದಗಡೆ ಮಾಡಿದ ಒಂದು ಎಟ್ಟು ನಮಸ್ಕಾರ ಮುಟ್ಟಿದು, ಮಾರ್ಕಾಸ್ ಎಟ್ಟು ಬಿದ್ದು.
ಹಾ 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 ಕೇಳತಾರು.
ಬಾಳ ಶಾನೆ ಅದಾಳ. ಮತ್ತ
ಹೆಂಗ?
ಆ ರಾಧವನ ಹಿಂದ ಒಬ್ಬ ಸೂರ್ಯನವ್ ಬಂದಲ್ಲ, ನಮ್ಮ ಹಾಲೋಳಿ ಶಿವಪ್ಪ ಅಣ್ಣ,
ಹಾ ಹಾ ಶಿವಪ್ಪನ ಬಂದನು.
ಬಾಳ ಶಾನೆ ಅದಾನ.
ಏ ಶಾನೆ ಅದನ್ಲ.
ಯಾಕಂದ್ರ ಒಳಗ ಯಾವ್ಯಾವ ಜಾಗಕ್ ಮುಟ್ಟ್ಯಾವ ನಮಸ್ಕಾರ ಯಾರಿಗ ಮುಟ್ಟ್ಯಾವ ಅಂತ ಕೇಳ್ತಾನವ್.
ಹಾ ಹಾ ಕೇಳತಾನು.
ಆದ್ರ ಮೊದಲು ನಮಸ್ಕಾರ ಮಾಡಿದವಂಗ ಎಟ್ಟ ಬಿದ್ದು ತಮ್ಮ.
ಹಾ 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 ಹಾ
ಮೊದಲು ನಮಸ್ಕಾರ ತಂದ ಕೂಡ್ಲೆ ಇಲ್ಲಿ ಬಂದ ಹಿರಿಯರಿಗೆ
ಏನಾತ್ರಿ?
ಬಾ ನಮಸ್ಕಾರ ನಮಸ್ಕಾರ ತಮ್ಮ ಬಾ ಅಂದ್ರವ್ರು.
ಹಾ ಹಾ
ನಾನು ನಮಸ್ಕಾರ ಒಂದು ಹೊತ್ತು, ಅವ್ರ ನಮಸ್ಕಾರ ತಿರುಗಿ ಎರಡು ಬಂದು.
ಹಾ ಹಾ ಯಾರು ಬಂದು ನಮಸ್ಕಾರ?
ಅದೇ ನಮ್ಮ ಇಸ್ಲಾಂ ಧರ್ಮದವ್ರು ಸಲಾಮ್ ಅಲೇಕೋಮ್ ಅಂದ ಕೂಡ್ಲೇನ
ಅಚ್ಚಿಗಡೆ ಅವ್ರು ಏನತ್ತಾರು?
ಅಲೇಕೋಮ್ ಸಲಾಂ ಬಾ ತಮ್ಮ ಅಂತಾರ,
ಅಲೇಕುಮ್ ಸಲಾಂ ಭಾತಾರ್.
ಹೌದಿಲ್ಲ?
ಹಾ ಹಾ ಏನಾತು?
ಅದ್ರಂತೇನ ಕಲ್ಯಾಣದೊಳಗ ನಮ್ಮ ಬಡವ ಹರಳಯ್ಯ
ಏನ್ ಮಾಡಿದ?
ಬಸವಣ್ಣವ್ರಿಗೆ ಶರಣ್ರಿ ಅಪ್ಪ ಅಂದವ.
ಹಾ ಅವಾಗ ಏನತ್ತಾರ ಬಸವಣ್ಣವ್ರ?
ಶರಣು ಶರಣಾರ್ಥಿ ಹರಳಯ್ಯ, ಶರಣು ಶರಣಾರ್ಥಿ ಅಂದ್ರವ್.
ಹಾ ಹೌದು.
ಮೊದಲು ಮಾಡಿದವಂಗ ಒಂದು ಮಾರ್ಕಾಸ್ ಬಿತ್ತು, ಹಿಂದಗಡೆ ಏನ್ ಅವಂಗ ಬಂದುಲ್ಲ, ಎರಡು ಮಾರ್ಕಾಸ್ ಬಿದ್ದಾವು.
ಹಾ ಹಾ
ನಮಸ್ಕಾರ ಹಿಂಗದಾವ.
ಹಾ ಹಿಂಗದಾವು.
ಆದ್ರ
ಹಾ ಹಾ
ಹಣಿಗೆ ಕೈ ಹಚ್ಚಿ ನಮಸ್ಕಾರ ಅಂತಾರ.
ಹಾ ತರ್ಲೆ ಯಾರಿಗೆ ಮುಟ್ತದ?
ಅಲ್ಲಿ ಯಾರಿಗೆ ಮುಟ್ಟೈತೆ ಅಂತ ಕೇಳ್ತಾನವ ನಮ್ಮ ಹಾಲೋಳಿ ಶಿವಪ್ಪಣ್ಣ.
ಹಾ ಹಾ ಕೇಳ್ತಾನು.
ಆದ್ರ
ಹಾ ಹಾ
ಅಲ್ಲಿ ಯಾರಿಗೆ ಮುಟ್ತಾವು? ಕೆಲವೊಬ್ರು ಗಾಡಿ ಮ್ಯಾಗ ಹೊಂಟಿರ್ತಾರ, ನಮಸ್ಕಾರ ನಮಸ್ಕಾರ ಇಲ್ಲೇ ಅಂತಾರ.
ಹಾ ಇಲ್ಲೇ ತಾರು.
ಇಲ್ಲಿ ಯಾರಿಗೆ ಮುಟ್ತ? ಇನ್ನು ಕೆಲವೊಬ್ರ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡ್ತಾರ.
ಹಾ ಹಾ ಯಾರಿಗೆ ಮುಟ್ತದ ಅಂತ ಕೇಳ್ತಾರ.
ತಮ್ಮ ಹಣಿ ಒಳಗ ಯಾರದಾರೋ?
ಹಾ ಹಾ ಯಾರದಾರೆ ಹನಿ ಒಳಗ?
ಹಣಿ ಒಳಗ ರುದ್ರದಾನ.
ರುದ್ರಗೆ ನಮಸ್ಕಾರ ಮುಟ್ತದ.
ರುದ್ರಗ ನಮಸ್ಕಾರ ಮುಟ್ಟತೈತಿ.
ಹೌದೌದ್ರಿ.
ಇಲ್ಲೇ ನಮಸ್ಕಾರ ಅಂದಾಗ ಹೊಂಕಳ ಒಳಗ ಬ್ರಹ್ಮದಾನು, ಬ್ರಹ್ಮಗ ನಮಸ್ಕಾರ ಮುಟ್ತೈತಿ.
ಹಾ ಹಾ ಬ್ರಹ್ಮಗೆ ನಮಸ್ಕಾರ ಮುಟ್ತದ.
ಈ ಸ್ವಾಮಿಗಳ ನಮ್ಮ ಮನೆಗೆ ಎಂದೂ ಬಂದಿದ್ದಿಲ್ಲ, ಇವತ್ತು ಬಂದಾರಂದ್ರ ಪಾದಕ್ಕ ಹಣಿ ಹಚ್ಚಿ ನಮಸ್ಕಾರ ಮಾಡಿದ್ರ
ಏನಾಗ್ತದ? ಯಾರಿಗೆ ಮುಟ್ತದ?
ಪಾದದೊಳಗ ವಿಷ್ಣು ಅದಾನು, ವಿಷ್ಣುಗ ನಮಸ್ಕಾರ ಮುಟ್ತೈತಿ. ನಿನ್ನ ಕೇಳಿದಂತ ನಮಸ್ಕಾರ ನಾನು ಹಿಂಗದಾವ.
ಹಾ ಹೆಂಗದಾವ ನಮಸ್ಕಾರ?
ಆದ್ರ ಇವು ನಮಸ್ಕಾರಗಳ ಹಿಂಗದಾವ.
ಏನಾಗ್ತದ? ಹಾ, ಹೆಂಗದಾವು?
ಇನ್ನ ಈಕಿನ ಒಂದ್ ದಗದ ಮಾಡ್ತಾರ ತಮ್ಮ.
ಏನ್ ಮಾಡ್ತಾರು?
ಇಲ್ಲಿ ಸುಟ್ಟಟ್ಟಿ ಗ್ರಾಮದೊಳಗ ಇವತ್ತ ಮಾರುತಿ ಓಕಳೆ ನಡ್ದೈತಿ.
ಓಕಳಿ ನಡೆದದ,
ಎಷ್ಟೋ ಸಲ ನಾವು ಸುಟ್ಟಟ್ಟಿ ಗ್ರಾಮದೊಳಗ ಈ ಎಲ್ಲಾರು ಆಶೀರ್ವಾದದಿಂದ ಬಂದು ಹೋಗಿವು.
ಹಾ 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 ಹೋಗ್ಯದಿವ್ರಲೇ.
ಇನ್ನು ಮತ್ತ ಹೊಸಾದ ಕರೆಸಿದಂಗಾಗೈತಿ, ಮತ್ತ ಬಂದಿವ, ಹೌದಿಲ್ಲ?
ಹಾ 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 ಹಾ
ಆದ್ರ ಈಕಿನ ಕರ್ಸಿರ್ತಾರ ಓಕಳಿಗೆ.
ಹಾ ಸುಟ್ಟಟ್ಟಿ ಗ್ರಾಮಕ್ಕೆ ಕರ್ಸಿರ್ತಾರು.
ಸುಟ್ಟಟ್ಟಿ ಗ್ರಾಮ ಕರ್ಸಿದ ಕೂಡ್ಲೆ ಈಕಿ ಮನಿ ಮುಂದೆ ಬಂದಾಳ ಅಂದ ಕೂಡ್ಲೆನ ಈಕಿ ಅವ್ವರೇ ಈಕಿ ಆಯರೇ ಓಡಿ ಬಂದ ಕೊಳ್ಳಿಗೆ ಕೊಳ್ಳ ಬಿದ್ದ ಎಡಬಲ ತಗೋತಾರ,
ಏನಾಗ್ತದ? ಹಾ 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 ಎಡಬಲ ತಗೋತಾರು. ಹಾ ಹಾ
ಹೌದಿಲ್ಲ? ಈಗ ಸದ್ಯಕ್ಕ ನಡೆದ ತಮ್ಮ ಇನ್ನೂ ತಗೋತಾರ ಮತ್ತ, ಹೌದಿಲ್ಲ?
ಏ ತಗೋತಾರ್ಲೆ. ಹಾ ಹಾ ಏನಾಗ್ತದ?
ಆದ್ರ ಆ ಎಡಬಲ ತಗೊಂಡಾಗ
ಹಾ ಹಾ
ನಮಸ್ಕಾರ ಮಾ ಮೊದಲು ಹೋದಕ್ಕಿಗೆ ಎಷ್ಟು ಬಿದ್ದು, ಅಲ್ಲಿ ನಿತ್ತಾಕಿಗೆ ಎಷ್ಟು ಬಿದ್ದು, ಒಳಗೆ ಯಾವ ಜಾಗಕ್ಕೆ ಮುಟ್ಟಿದು ನಿನ್ನ ನಮಸ್ಕಾರ?
ಹಾ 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 ಒಳಗೆ ಯಾವ ಜಾಗಕ್ಕೆ ಮುಟ್ಟತಾವ ಬೇಕಲ್ಲ?
ಮ ಒಳಗ ನಾನು ನೀ ಸಿಟ್ಟು ತಿಳ್ಕೊಂಡು ಒಳಗ ನಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ್ ಹೆಂಗ್ ಮುಟ್ಟ್ಯಾವಲ್ಲ ಹಂಗ ನಿನ್ನೂ ಕೇಳೈತಿ.
ಹಾ ಹಿಂಗ
ಮತ್ತ
ಹಾ ಹಾ ಯಾವ ಜಾಗಕ್ಕೆ ಮುಟ್ತದ?
ಯಾವ ಜಾಗಕ್ಕೆ ಮುಟ್ತತಿ?
ಹಾ
ಮೊದಲು ಮಾಡಿದಕ್ಕಿಗೆ ಮಾರ್ಕ ಸೆಟ್ ಬಿದ್ದು, ಹಿಂದಗಡೆ ಮಾಡಿದಕ್ಕಿಗೆ ಮಾರ್ಕ ಸೆಟ್ ಬಿದ್ದು, ಸರಿಯಾಗಿ ಇವತ್ತ ಈ ಸುಟ್ಟಟ್ಟಿ ಗ್ರಾಮದೊಳಗ ಸರಿಯಾಗಿ ತಿಳಿಯುವಂಗ ಹೇಳ ಅಂದ್ರ ನಿನ್ನ ತಾಯಿನ ಬೆಳಸ.
ಹಾ ಹೌದೌದ್ರಿ. ಹಾ ಹಾ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಗುರು ಮಹೇಶ್ವರ.
ಹಾ,
ಇದನ್ನ ಹೇಳಂಟ ಏನ್ ಹೇಳ್ತಾ ಸೂರ್ಯ ಅವ?
ಏನಂತ ತಮ್ಮ?
ಇದನ್ನ ಪ್ರಥಮಕ ಯಾರಂದಾರು? ಇದು ಎಲ್ಲಿತ್ತು ಮೊದಲ ಆತ ಕೇಳ್ತಾನ.
ಹೌದು ಹೌದು ತಮ್ಮ,
ಮೊದಲಿದ ವೇದ ವ್ಯಾಸರ ಶುಕ್ರಾಚಾರ್ಯ ಅವರು ಅಂದಾರ.
ಹೌದು
ಇದನ್ನ ಮೊದಲು ಅವರು ಎಬ್ಬಿಸಿದವ್ರು ಇದನ್ನ.
ಹೌದು ಹೌದು.
ನಾ ಕೇಳ್ತಾನೆ ಇವನ ಶುಕ್ರಾಚಾರ್ಯಗೆ ವೇದವ್ಯಾಸಕ ಏನ ನಾತಿ ಆಗಬೇಕು, ಏನ್ ಅನತಾಮ್ರ ಆಗ್ಬೇಕು, ಏನ್ ಅವ್ರ ಏನ್ ಸಂಬಂಧಿಕ ಆಗ್ಬೇಕ ಅವ್ರ?
ಏನ್ ಕೇಳ್ತಾರೆ? ಹಾ ಹಾ ಆ ಏನು ಸಂಬಂಧಿಕ ಆಗ್ಬೇಕು?
ಶಾನ್ಯ ಬಾಳದಾನ.
ಏ ಶಾನೆ ಅದ ತಮ್ಮ, ಬಿದ್ದ ಕಾಗದ ಒಂದು ಬಿಟ್ಟಿಲ್ಲ ಅವ,
ಯಾನ್ ಮಾಡ್ಯಾನ?
ಎಲ್ಲ ಊದ್ಯಾನ ಒಲ್ಯಾಗ ಹಾಕಿ.
ಎಲ್ಲ ಓದ್ಯಾನತ್ತಿರೋ ಏನ್ ತಿಂದಾನತ್ತಿರೋ?
ಹಾ, ಉದಿಯಲ್ಲಿ ಊದ್ಯಾನ ತಿಳ್ಕೊಂಡಿ ಮತ್ತ, ಯಾಕಂದ್ರ ಅಷ್ಟ ಶಾನೆ ಅದಾನ.
ಹೋ ಹಾ ಶಾನ್ಯ ಅದಾನು.
ಮತ್ತ ಇಲ್ಲಿ ನಾವ ಹೇಳ್ದ ಕ್ಷಣಕ್ಕೆ ಏನತ್ತಾರು, ಹೆಣ್ಮಕ್ಳಿಗೆ ಗಂಡ ಬೇಕಂತ ಹೇಳ್ತಿ ತಮ್ಮ, ಹಂಗೇನಿಲ್ಲ ಅಂತ ಹೇಳ್ತಾಳ ರಾಧಾಬಾಯಿ.
ಹೋ ಹಾ ಏನತ್ತಾರಿ? ಹಾ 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 ಹೇಳತ್ತಾಳ.
ಹಂಗ ಸುಳ್ಳು ಮಾತಾಡ್ಲಕ್ ಹೋಗಬೇಡ.
ಹಾ ಹಾ
ನಿನ್ನ ಅಕ್ಕ ಮಾದೇವಿ ಒಂದು ವಚನದೊಳಗೆ ಹೇಳ್ಯಾಳ,
ಏನಂತ ಹೇಳ್ಯಾರು?
ಗುರುನ ಬೇಕಂದಾಳ.
ಹಾ ಹಾ ಹೇಳತ್ತಾಳ ಅಕ್ಕ ಮನೆ ಹೇಳ.
ಏನಂದಾಳ ತಮ್ಮ?
ಹಾ ಹಾ ಏನ್ ಹೇಳ್ತಾರು? ಗುರು ಕರ್ಣೆಯಿಂದ ಲಿಂಗ ಜಂಗಮವನ್ನು ನಾನು ಕಂಡೆ, ಗುರು ಕರ್ಣೆಯಿಂದ ಪಾದೋದಕ ಪ್ರಸಾದವನ್ನು ನಾನು ಕಂಡೆ, ಗುರು ಕರ್ಣೆಯಿಂದ ಲಿಂಗ ಜಂಗಮವನ್ನು ನಾನು ಕಂಡೆ, ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳ ಅಕ್ಕ ಮಾದೇವಿ.
ಹೌದು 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 ಹೌದು. ಈಟೆಲ್ಲ ಹೇಳಿ ಮ್ಯಾಗ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಅಂದಾಳ.
ಹಾ ಅಂದಾರು.
ಯಾಕ ಚೆನ್ನ ಮಲ್ಲಿಕಾರ್ಜುನ ಯಾಕ ಅನ್ಬೇಕು? ದುರ್ಗವ್ವ ದ್ಯಾಮವ್ವ ಕಂಟ್ಯಾಗಿನ ಕರಿಯವ್ವ ಅದ್ ಇಲ್ಲಾಗಿದ್ರ
ಹಾ ಹಾ ದುರ್ಗವ್ವ ಮರ್ಗವ್ವ ಕೈಟ್ಯಾಗಿನ ಕರಿಯವ್ವ
ಚೆನ್ನ ಮಲ್ಲಿಕಾರ್ಜುನ ಏನ್ ಕೊಳೆಮಿ ಬಿದ್ದು ತೊಗೊಂಡದೀನಿ, ಏನ್ ನನ್ನ ತಗೋತೇನ್ ನಿನ್ಗೇನ್ ಆಟಗಟ್ಟೇನು?
ಹ್ಞೂ ಯಾಕ ನೀವರೇ ಹೋಗಿ ಹೇಳ್ಬೇಕಲ್ಲ ಅವಂಗ ಆಕೆಗೆ.
ಆಕೆಗೆ ಈಕಿ ಇದ್ದಿದ್ದಲ್ಲ ಇದ್ರ ಹೇಳ್ತಿದ್ರು ತಮ್ಮ.
ಹ್ಞೂ ಹಾ
ಏಯ್ ಹಂಗಲ್ಲದ, ಜಗತ್ತಿನ ನಡ್ದ ಅವನ ಆಧಾರ ಮ್ಯಾಗ ನಡ್ದತಿ.
ಹೌದೌದ್ರಿ.
ಈ ಜಗತ್ತ ಆಳುವಂತ ಪರಮಾತ್ಮನ ಬ್ಯಾರೆ ಅದಾನು, ನಾನು ನೀನು ಸುಮ್ಮ.
ಹೆಂಗ?
ಇದೊಂದು ಪಾತ್ರಧಾರಿ ಸೂತ್ರಧಾರಿ ಬ್ಯಾರೆ ಅದ ನಾವು.
ಹಾ ಹಾ ಬ್ಯಾರೆ ಅದಾನು.
ಅವನ ನಿಚ್ಚಾದಂತೆ ಜಗತ್ತ ನಡ್ದತಿ.
ಹಾ ಹಾ
ನಿನ್ನ ತಾಯಿ ಹಾಲು ಗಟ್ಟಿ, ನಿನ್ನ ತಾಯಿ ಹೆಚ್ಚಿನಕ್ಕೆ ನೀ ಹೇಳತ್ತಿದಿ, ಸುಮ್ಮ ಬಾಯಿಗೆ ಬಂದು ಹೇಳಕ್ ಹೊತ್ತಿದಿ ಹೆಂಗ್ರಿ?
ಏ ಹಂಗಿಲ್ಲದ. ಯಾರೇನು ಮಾಡುವರು ಯಾರಿಂದ ಆಗುವುದು ಪೂರ್ವ ಜನ್ಮದ ವಿಧಿ ಬೆನ್ನ ಬಿಡದಾಗುವುದಯ್ಯ.
ಹೌದು,
ವಿಧಿಗೆ ಅಂಜಿ ಕಾಡಿನಲ್ಲಿ ಬಂದರೆ ಹುಲಿ ತಿನ್ನದ ಬಿಡದಯ್ಯ.
ಹಾ ಹಾ
ಹುಲಿಗೆ ಅಂಜಿ ಹುಚ್ಚಿನಲ್ಲಿ ಬಂದರೆ ಸರಪ ಕಚ್ಚದ ಬಿಡದಯ್ಯ.
ಹೌದ ಹೌದ.
ಸರಪ ಕಂಜಿ ಈ ಭವದಳು ಬಂದರೆ ನೀ ಮಾಡಿದ ಪಾಪ ನಿನ್ನ ಬೆನ್ನ ಬಿಡದಾಗುದಯ್ಯ.
ಹಾ
ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಅಂತ ಹೇಳ ಅಕ್ಕಮಾದೇವಿ.
ಅಕ್ಕ ಮಾದೇವಿ ಮ್ಯಾಗ ಚೆನ್ನ ಮಲ್ಲಿಕಾರ್ಜುನ ಇಟ್ಟದ.
ಹಾ
ಮತ್ತ ಈಕಿ ಹೇಳ್ಬೇಕಲ್ಲ, ಪುಕ್ಕರಾದವ್ ಬಂದಾಳ ತೆಲಸಂಗದಿಂದ.
ಪುಕ್ರ ಪುಕ್ರ ಅದವು ಬಂದಾಳ ಅವ್ವ ದೊಡ್ಡಾಕಿ.
ಅವ್ವ ದೊಡ್ಡಕ್ಕೆ ಅವ್ವ ದೊಡ್ಡಕ್ಕೆ ಇಟ್ಟೆಲ್ಲ ಹೇಳತ್ತಿದೆ. ಆಕಿಗೆ ಒಂದಿಟ್ಟು ಅವ್ವನ ಹಾಕು, ಈ ಚೆನ್ನ ಮಲ್ಲಿಕಾರ್ಜುನ ಹಾಕಬೇಡ ತಣಬೇಕಾಗಿತ್ತು.
ಹೋ ಹಾ ಹಾ
ಅಲ್ಲಿ ಏನಾರ ಬದಲಾಯಿಸಿ ಬಂದಿದ್ದೆ ಅಂದ್ರ ಹೌದು ನೀ ಹೇಳಿದ ಮಾತಿಗೆ ನಾ ಖರೆ ಅನ್ನೋದಲ್ಲ.
ಹಾ
ಈ ಸಭಾನ ಸುಟ್ಟಟ್ಟಿ ಗ್ರಾಮದವ್ರು ನಿನ್ನ ಹೌದು ನಿನ್ನ ಮಾತಿಗೆ ಎತ್ತಿದ್ರ.
ಹಾ ಹೌದು.
ಇದನ್ನೆಲ್ಲ ಮುಚ್ಚಿಟ್ಟದಿ, ಎಲ್ಲಿದಿ ಏನಾರ ತಗೊಂಡು ಬಂದಾಳ ನೋಡಿ ಹೆಂಗ.
ಹಾ
ಏ ತೆಲಸಂಗ ಗ್ರಾಮದ ತಾಯಿ ಅವರು ಹೇಳ್ತಾಳುವ,
ಏ
ನಿನ್ನ ತಾಯಿ ಇದ್ದಿದ್ದಿಲ್ಲ ಹುಡುಗಿ ತಳದಾಗ.
ಏನ್?